ಸೊಸೆ ಅನಾಮಿಕಾ ಒಂದೇ ಭಾರತ ಟ್ರೈನ್ಗಿಂತ ವೇಗವಾಗಿ ಓಡ್ತಾ, ನನಗ್ ಬಂದ ಕೂಲರ್ಸ್ ವ್ಯಾಪಾರದ ಬಗ್ಗೆ ನಮ್ಮ ಅತ್ತೆಗೆ ಹೇಳಿ ಒಪ್ಪಿಸ್ಬೇಕು ಎಂದು ಮನೆ ಕಡೆ ವೇಗವಾಗಿ ಹೋಗ್ತಾ ಇರ್ಬೇಕಾದ್ರೆ ದಾರಿಯಲ್ಲಿ ಅತ್ತೆ ಅವಳಿಗೆ ಬಹಳ ತಿಳಿದ ಅಪರ್ಣಳ ಜೊತೆ ಮಾತನಾಡ್ತಾ ಮನೆ ಕಡೆ ಹೋಗ್ತಾ ಇರ್ತಾಳೆ. ಅನಾಮಿಕಾ ನೋಡಿಕೊಳ್ಳದೆ ಅತಿ ವೇಗದಿಂದ ಬಂದು ಶಾರದಳನ್ನು ಡಿಕ್ಕಿ ಹೊಡೆಯುತ್ತಾಳೆ. ಅಷ್ಟೇ, ಶಾರದ ಒಂದೇ ಸಲಕ್ಕೆ ಗಾಳಿಯಲ್ಲಿ ಎಗರಿ ಧಬೀಲ್ ಅಂತ ಮನೆಯ ಬಾಗಿಲಲ್ಲಿ ಕುಸಿದು ಬೀಳ್ತಾಳೆ. ಅದರಿಂದ ತಲೆ ತಿರುಗಿದ ಹಾಗಾಗತ್ತೆ ಶಾರದಂಗೆ. ಇದು ಖಚಿತವಾಗಿ ನನ್ ಸೊಸೆ ಅನಾಮಿಕ ಮಾಡಿದ ಕೆಲ್ಸ. ಇದಕ್ಕ ಆನಂದ ಬಂದ್ರು ದುಃಖ ಬಂದ್ರು ಹೀಗೆ ಓಡ್ಕೊಂಡು ಡಿಕ್ಕಿ ಹೊಡೆಯುತ್ತೇನೋ ಎನ್ನುತ್ತಾ ಇರುವಾಗ ಅನಾಮಿಕ ಆಯಾಸ ಪಡುತ್ತಾ ಬಂದು ಶಾರದಳ ಪಕ್ಕದಲ್ಲಿ ಕೂತ್ಕೋತಾಳೆ. ಹಿತ್ತಲಿನಲ್ಲಿ ಅತ್ತೆ ಸೊಸೆರು ಕೂತ್ಕೊಂಡು ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಏನೇ ಸೊಸೆ ಇದು? ಈಗ ನನಗೆ ಆನಂದವಾಗಿದೆ ಅತ್ತೆ. ಏನು ತಡ ಏನಕ್ಕೆ? ಇಷ್ಟಕ್ಕೂ ಆನಂದ ಏನಕ್ಕೆ ಬಂದಿದೆ ಹೇಳು? ಈ ಬಿಸಿಲು ಕಾಲಲ್ಲಿ ನಾವು ಲಕ್ಷ ರೂಪಾಯಿ ಸಂಪಾದಿಸುವ ಐಡಿಯಾ ಒಂದು ಬಂದಿದೆ ಅತ್ತೆ. ಅದಕ್ಕೇನಾ ಈ ಆನಂದ? ಹೌದು ಅತ್ತೆ, ನಾನ್ ಹೇಳಿದ್ದು ಕೇಳಿದ ಮೇಲೆ ವಾವ್ ಸೊಸೆ ಅಂತ ಮೆಚ್ಕೋತೀರಾ. ನನಗಿಷ್ಟವಾದ ಪನ್ನೀರ್ ಬಿರಿಯಾನಿ ಕೂಡ ನೀವೇ ಮಾಡಿಕೊಡ್ತೀರಾ ಅನ್ಕೊಳ್ಳಿ. ಲಕ್ಷ ರೂಪಾಯಿ ಸಂಪಾದನೆ ಅಂತಿದ್ಯಾ, ಮತ್ತೆ ಬಂಡವಾಳ ಎಷ್ಟಿಡ್ಬೇಕು ಸೊಸೆ? ಬಂಡವಾಳ ಸಾವಿರದಲ್ಲಿರುತ್ತೆ ಅತ್ತೆ, ಕಡಿಮೆ ಬಂಡವಾಳ ಹೆಚ್ಚಿನ ಲಾಭ. ಇಷ್ಟಕ್ಕೂ ನಿನಗ್ ಬಂದ ಐಡಿಯಾ ಏನು ಹೇಳು? ಇದು ಬಿಸಿಲು ಕಾಲ ಅಲ್ವಾ? ಹೌದು ಸೊಸೆ, ಇದು ಬಿಸಿಲು ಕಾಲ, ಬೇಸಿಗೆ ಕಾಲ, ಸಮ್ಮರ್ ಅಂದ್ರೆ ಏನೀಗ? ಅಬ್ಬಾ, ಕೋಪ ಮಾಡ್ಕೊಳ್ದೆ ನಾನ್ ಹೇಳೋದನ್ನು ಕೇಳಿ ಅತ್ತೆ. ಆಗಿಂದ ಅದೇ ಅಲ್ವಾ ಮಾಡ್ತಾ ಇದ್ದೀನಿ, ಆ ಐಡಿಯಾನು ಮೊದ್ಲು ಹೇಳು. ಅತ್ತೆ, ಇದು ಬಿಸಿಲು ಕಾಲ ಆಗಿದ್ದರಿಂದ ಪ್ರತಿಯೊಬ್ಬರು ಕೂಲರ್ಸ್ ಉಪಯೋಗಿಸ್ತಾರಲ್ಲ. ಹೌದು ಸೊಸೆ, ಪ್ರತಿಯೊಬ್ಬರಲ್ಲಿ ನಾವು ಕೂಡ ಇರ್ತೀವಲ್ಲ. ಈಗ ನಾವು ಕೂಲರ್ಸ್ ವ್ಯಾಪಾರ ಮಾಡ್ತಾ ಇದ್ದೀವಿ. ಈ ಬಿಸಿಲು ಕಾಲದಲ್ಲಿ ಕೂಲರ್ ಅನ್ನೋದು ಪ್ರತಿಯೊಬ್ಬರಿಗೂ ಅಗತ್ಯ. ಖಚಿತವಾಗಿ ಎಲ್ರೂ ಕೂಲರ್ಸ್ ತಗೋತಾರೆ. ನಿಜಾನೇ ಸೊಸೆ, ಇಷ್ಟು ಬಿಸಿಲನ್ನ ತಡಿಲಾರ್ದೆ ಪ್ರತಿಯೊಬ್ಬರು ಕೂಲರ್ ಕೊಂಡ್ಕೋತಾರೆ. ದುಡ್ಡು ಕೂಡ ತುಂಬಾನೇ ಬರುತ್ತೆ. ಈ ವ್ಯಾಪಾರ ನಮ್ಗೆ ಕೂಡಿ ಬರುತ್ತೆ ಅನ್ನೋ ಹಾಗೆ ಅನ್ಸ್ತಾ ಇದೆ ನಂಗ್ ಕೂಡ. ಮತ್ತೆ ಈ ಸೊಸೆ ಐಡಿಯಾ ಅಂದ್ರೆ ಅಷ್ಟು ಮಾತ್ರ ಇರುತ್ತೆ ಬಿಡಿ. ಆದ್ರೆ ಸೊಸೆ, ಬಂಡವಾಳಕ್ಕೆ ಬೇಕಾದ ದುಡ್ಡು ಎಲ್ಲಿಂದ ತಗೊಂಬರ್ತೀಯಾ? ನನ್ನ ಕಿವಿ ಬಂಡೋಲೆ ಅಡವಿಟ್ಟು ತಗೊಂಬರ್ತೀನಿ ಅತ್ತೆ. ಅಡವಿಡ್ತೀಯಾ? ಬೇಡ ಕಣೆ, ಕೆಲ್ಸಕ್ಕೆ ಹೋದ ನಿಮ್ಮ ಮಾವಯ್ಯ ಮಗ ಬರ್ತಾರಲ್ಲ, ಅವ್ರನ್ನ ಸಾಲ ತಗೊಂಬರ್ನಿ ಅಂತ ಹೇಳ್ತೀನಿ. ಅವ್ರು ಸರಿ ಅಂದ್ರೆ ಅಡವಿಡ್ಬೇಡ, ಇಲ್ಲ ಅಂದ್ರೆ ಆಗ ಅಡವಿಡೋದಕ್ಕೆ ಆಲೋಚಿಸೋಣ, ಸರಿನಾ? ಅತ್ತೆ ಹಾಗೆ ಹೇಳಿದ್ರೆ ಹಾಗೆ. ಕೂಲರ್ಸ್ ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ ಬೇಕಾದ ಜಾಗ ಅತ್ತೆ, ಹೈವೇ ರೋಡ್ ಪಕ್ಕದಲ್ಲಿ ನಾವು ಕೊಂಡ್ಕೊಂಡ ಪ್ಲಾಟ್ ಇದೆ ಅಲ್ಲ, ನಾವು ಅಲ್ಲಿ ಟೆಂಪ್ರರಿಯಾಗಿ ಟೆಂಟ್ ಹಾಕೊಂಡು ಕೂಲರ್ಸ್ ವ್ಯಾಪಾರ ಮಾಡೋಣ ಅತ್ತೆ. ಸಾಮಾನ್ಯರಿಗೆ ಕೈಯಳತೆಯಲ್ಲಿ ಎಸಿಯಂತಹ ಕೂಲರ್ಸ್ ಅನ್ನ ಮಾರಾಟ ಮಾಡಲಾಗುತ್ತೆ ಅಂತ ಒಂದು ಬ್ಯಾನರ್ ಕೂಡ ಇಡೋಣ ಎಂದು ಅನಾಮಿಕ ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾ ಹೀಗಂತಾಳೆ. ನನಗೆ ಹೀಗೆ ಹಿತ್ತಲಲ್ಲಿ ಕೂರಿಸಿ ಲಕ್ಷ ರೂಪಾಯಿ ಬರುವ ಐಡಿಯಾ ಕೊಟ್ಟಿದ್ದಕ್ಕೆ ಬಹಳ ಸಂತೋಷವಾಗಿದೆ ಸೊಸೆ. ಮನೆಯೊಳಗೆ ಹೋಗೋಣ ಬಾ.
ಹಾಗೆ ಅತ್ತೆ ಎಂದು ಅತ್ತೆ ಸೊಸೆಯರಿಬ್ಬರು ಮನೆಯೊಳಗೆ ಹೋಗುತ್ತಾರೆ. ಬಿಸಿಲು ವಿಪರೀತವಾಗಿದ್ದುದರಿಂದ ರಮೇಶ್ ಪ್ರಸಾದರು ಒಂದು ಮರದ ಕೆಳಗೆ ಕೂತಿರ್ತಾರೆ.
ಮನೆಯೊಳಗೆ ಒಂದು ಕೂಲರ್ ಕೊಂಡ್ಕೋಬೇಕಪ್ಪ. ಹೌದು ಮಗನೇ, ನಾನು ಅದೇ ಅಂದ್ಕೋತಾ ಇದ್ದೀನಿ. ಇಷ್ಟು ಬಿಸಿನ ತಡ್ಕೊಳ್ತಾ ಮನೆಯೊಳಗಿರೋದು ಬಹಳ ಕಷ್ಟ. ಒಂದು ಕೂಲರ್ ಕೊಂಡ್ಕೊಳ್ಳೇಬೇಕು. ಆದ್ರೆ ಅಪ್ಪ, ಈ ಟೈಮಲ್ಲಿ ಕೂಲರ್ಸ್ ನಮ್ಗೆ ಕೈಯಳತಲ್ಲಿ ಇರುತ್ತೋ ಇಲ್ವಪ್ಪ? ಖಚಿತವಾಗಿ ಇರಲ್ಲ ಮಗನೇ. ಚಿಕ್ಕ ಕೂಲರ್ ಕೂಡ ಈಗ ಐದು ಸಾವಿರ ರೂಪಾಯಿ ಇರುತ್ತೆ. ನಮ್ಮ ಕುಟುಂಬಕ್ಕೆ ಸರಿ ಹೋಗುವ ಸ್ವಲ್ಪ ದೊಡ್ಡ ಕೂಲರ್ ತಗೋಬೇಕು ಅಂದ್ರೆ ಎಷ್ಟು ಇಲ್ಲ ಅಂದ್ರೂ ಹತ್ತು ಸಾವಿರ ಬೇಕು ಮಗನೇ. ಇದು ಮಾತ್ರ ನಿಜನೇಪ್ಪ, ಅಷ್ಟು ದುಡ್ಡು ಈಗ ನಮ್ಮ ಹತ್ರ ಇಲ್ವಲ್ಲ. ನಮ್ಮ ಹತ್ರ ಇಲ್ಲ ಮಗನೇ, ಆದ್ರೆ ಆ ಹುಚ್ಚ ಆಂಜನೇಯ ಇದ್ದಾನಲ್ಲ, ಸಾಲ ತಪ್ಪಲ್ಲ ಅಂತೀಯಪ್ಪ? ತಪ್ಪಲ್ಲ ಮಗನೇ. ಮಕ್ಕಳು ಈ ಬಿಸಿಲು ಕಾಲಲ್ಲಿ ತಂಟೆ ಮಾಡದೆ ಮಲಗ್ಬೇಕು ಅಂದ್ರೆ ಕೆಲಸ ಮಾಡಿ ಆಯಾಸದಿಂದ ಬಂದ ನಾವು ಪ್ರಶಾಂತವಾಗಿ ಮಲ್ಕೋಬೇಕಂದ್ರು ಕೂಲರ್ ಕೊಂಡ್ಕೋಬೇಕು ಅಷ್ಟೇನಪ್ಪ? ಅಷ್ಟೇ ಮಗನೇ. ಈಗ ಬಾ, ಸಮಯ ತಳಿತಿದ್ದ ಹಾಗೆ ಬಿಸಿಲು ಇನ್ನೂ ಹೆಚ್ಚಾಗುತ್ತೆ
ಎಂದು ತಂದೆ ಮಗ ಇಬ್ಬರು ಮಾತನಾಡಿಕೊಂಡು ಮನೆ ಕಡೆ ಹೊರಡುತ್ತಾರೆ. ಮನೆಯೊಳಗೆ ಕೂತ್ಕೊಂಡ ಅತ್ತೆ ಸೊಸೆಯರು, ಅತ್ತೆ ಮಾವಯ್ಯ ಅವರು ಈಗಲೇ ಬರೋ ಹಾಗಿಲ್ಲ, ಅವರಿಗೆ ನಾನ್ ಫೋನ್ ಮಾಡ್ಲಾ, ಇಲ್ಲಾಂದ್ರೆ ನೀವೇ ಮಾವಯ್ಯಂಗೆ ಫೋನ್ ಮಾಡ್ತೀರಾ?
ಆತುರ ಪಡಬೇಡ್ವೆ, ಮನೆಗೆ ಬರುವ ಸಮಯ ಆಗಿದೆ ಅಲ್ಲ
ಎಂದು ಶಾರದಾ ಹೇಳುತ್ತಾ ಇರುವಾಗ ಪ್ರಸಾದ್ ರಮೇಶರು ಮನೆಯೊಳಗೆ ಬಂದು ಕೂತ್ಕೋತಾರೆ.
ಸೊಸೆ, ಮಡಕೆ ನೀರ್ ತಗೊಂಬಮ್ಮ.
ಈಗ್ಲೇ ತಗೊಂಬರ್ತೀನಿ ಮಾವಯ್ಯ ಎಂದು ಕಿಚನ್ ಕಡೆಗೆ ಹೋಗುತ್ತಾಳೆ ಅನಾಮಿಕಾ. ಏನು ಅಂದ್ರೆ ಏನು ಈ ದಿನ ಇಷ್ಟು ಲೇಟ್ ಆಯ್ತು?
ಹೊರಗೆ ಬಿಸಿಲು ನೋಡಿದ್ಯಲ್ಲ ಶಾರದಾ, ತಡಿಲಾರ್ದೆ ಅಲ್ಲಲ್ಲಿ ಮರದ ನೆರಳಲ್ಲಿ ಕೂತ್ಕೊಂಡು ನಿಧಾನವಾಗಿ ಮನೆಗೆ ಬಂದ್ವಿ
ಎಂದು ಅನ್ನುತ್ತಾ ಇರುವಾಗ ಅನಾಮಿಕಾ ನೀರು ತಂದು ಅವರಿಗೆ ಕೊಡುತ್ತಾಳೆ. ಪ್ರಸಾದ್ ನೀರು ಕುಡಿತು ಸಮಾಧಾನಿಸುತ್ತಾನೆ. ಏನು ಅಂದ್ರೆ ನಿಮಗ್ ಕೂಡ ಮಡಕೆ ನೀರ್ ತರ್ಲಾ?
ಬೇಡ ಅನಾಮಿಕಾ, ದಾರಿಯಲ್ಲಿ ಬರ್ತಾ ಇರುವಾಗ ಒಂದು ಕಡೆ ನೀರಿನ ಕೇಂದ್ರ ಇತ್ತು, ನೀರ್ ಕುಡ್ದೆ ಬಿಡು.
ಮಾವಯ್ಯ, ನಾನು ಅತ್ತೆ ಸೇರಿ ಕೂಲರ್ಸ್ ವ್ಯಾಪಾರ ಮಾಡೋಣ ಅಂತ ಅನ್ಕೊಂತಾ ಇದೀವಿ ಮಾವಯ್ಯ.
ಕೂಲರ್ಸ್ ವ್ಯಾಪಾರನ?
ಹೌದು ರೀ, ಈಗ ಹೇಗೂ ಬಿಸಿಲು ಕಾಲ ಬರ್ತಾ ಇದೆ ಅಲ್ಲ, ಕೂಲರ್ಸ್ಗೆ ತುಂಬಾ ಡಿಮ್ಯಾಂಡ್ ಇರುತ್ತೆ. ಕಡಿಮೆ ರೇಟಿಗೆ ಎ ಸಿ ಅಂತಹ ಕೂಲರ್ಸ್ ಅಂತ ಹೇಳಿ ಮಾರ್ಕೊಳ್ಳೋಣ ಅಂತ.
ನೀವು ಅತ್ತೆ ಸೊಸೆಯರು ಮಾರಿದ್ರೆ ಕೊಂಡ್ಕೊಳ್ಳೋರು ಯಾರು ಶಾರದಾ?
ಯಾಕೆ ತಗೊಳ್ಳಲ್ಲ ರೀ, ಎಲ್ರು ಕೊಂಡ್ಕೋತಾರೆ. ಈಗ ಪ್ರತಿಯೊಬ್ಬರಿಗೂ ಕೂಲರ್ ಅಗತ್ಯನೇ. ಒಂದು ಮನೆಯಲ್ಲಿ ಎರಡು ಕುಟುಂಬ ಇದ್ರೆ ಆ ಮನೆಗೆ ಎರಡು ಕೂಲರ್ ಅಗತ್ಯ ಅಲ್ಲ, ಅಂತವ್ರಿಗೆ ಸ್ಪೆಷಲ್ ಆಫರ್ ಕೊಡೋಣ ರೀ.
ಅಪ್ಪ, ಅಮ್ಮ ಅನಾಮಿಕ ಮಾಡಿದ ಆಲೋಚನೆ ಚೆನ್ನಾಗೇ ಇದೆ ಅಪ್ಪ. ನಾವೇ ಅಲ್ವಾ ಮನೆಗೆ ಬರುವಾಗ ಹತ್ತು ಸಾವಿರ ಇಟ್ಟಾದ್ರೂ ಒಂದು ಕೂಲರ್ ಕೊಂಡ್ಕೊಳ್ಳೋಣ ಅಂದ್ವಿ. ಏನು ಮಗನೇ, ಹತ್ತು ಸಾವಿರ ಕೊಟ್ಟು ಕೂಲರ್ ಕೊಂಡ್ಕೋಬೇಕು ಅಂದ್ರ? ಹೌದು ಶಾರದಾ, ಬಿಸಿನ ತಡೆಯೋದು ಕಷ್ಟವಾಗಿದೆ. ದೊಡ್ಡವರು ನಮಗೆ ಇಷ್ಟು ಕಷ್ಟವಾಗ್ತಿದ್ರೆ ಇನ್ನು ಮಕ್ಕಳು ಹೇಗಿರ್ತಾರೆ ಹೇಳು? ಅದಕ್ಕೆ ನಾನು ನನ್ ಮಗ ಸೇರಿ ಈ ನಿರ್ಣಯ ತಗೊಂಡ್ವಿ.
ಮಾವಯ್ಯ, ನೀವು ಆಲೋಚಿಸಿದ ಹಾಗೆ ಪ್ರತಿಯೊಬ್ಬರು ಆಲೋಚಿಸ್ತಾರೆ. ಹತ್ತು ಸಾವಿರವಿಲ್ಲದೆ ಇದ್ರು ಅವರವರ ಸಂಪಾದನೆಯನ್ನು ಹಿಡಿದು ಅವರಿಗೆ ಇದ್ದುದರಲ್ಲಿ ಒಂದು ಕೂಲರ್ ಕೊಂಡ್ಕೋತಾರಲ್ಲ.
ಕೊಂಡ್ಕೋತಾರಮ್ಮ.
ಆಗ ನಾನು ಮಾಡ್ಕೋತೀವಿ ಅಂತ ಅಂದ ಕೂಲರ್ ವ್ಯಾಪಾರ ಸಕ್ಸಸ್ ಆಗುತ್ತಲ್ಲ ರೀ?
ಖಚಿತವಾಗಿ ಸಕ್ಸಸ್ ಆಗುತ್ತಮ್ಮ.
ಈಗ ನನ್ನನ್ನೇನ್ ಮಾಡು ಅಂತೀರಾ
ಎಂದು ಪ್ರಸಾದ್ ಕೇಳುತ್ತಲೇ ಅತ್ತೆ ಸೊಸೆಯರು ತಮ್ಮ ವ್ಯಾಪಾರಕ್ಕೆ ಬೇಕಾದ ದುಡ್ಡನ್ನು ಕೇಳುತ್ತಾರೆ.
ಸರಿಯಮ್ಮ ಸೊಸೆ, ಎಲ್ಲಿ ಏರ್ಪಾಟು ಮಾಡ್ಕೋಬೇಕು ಅಂತಿದ್ದೀರಾ ಎಲ್ಲ ಸಿದ್ಧ ಮಾಡ್ಕೊಳ್ಳಿ. ಸಾಯಂಕಾಲದವರೆಗೂ ನಾನು ದುಡ್ಡನ್ನ ಹೊಂದಿಸ್ತೀನಿ
ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಸಂತೋಷ ಪಡುತ್ತಾರೆ.
ನಮ್ಮ ಪ್ಲಾಟ್ ಹತ್ರ ಯಾವಾಗ ಹೋಗೋಣ ಸೊಸೆ?
ಇಷ್ಟು ಬಿಸಿಲಲ್ಲಿ ಬೇಡ ಅತ್ತೆ, ಸಾಯಂಕಾಲ ಬಿಸಿಲು ತಣ್ಣಗಾಗುತ್ತಲ್ಲ, ಆಗ ನಾವು ಪ್ಲಾಟ್ ಹತ್ರ ಹೋಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ.
ಸರಿ ಕಣೆ ಸೊಸೆ
ಎಂದು ಹೇಳುತ್ತಲೇ ಅನಾಮಿಕಾ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ಪ್ರಸಾದ್ ರಮೇಶ್ ಶಾರದರು ಮಾತಾಡ್ಕೋತಾ ಇರ್ತಾರೆ. ಹಾಗೆ ಒಂದೆರಡು ದಿನ ಕಳೆಯುತ್ತದೆ. ಅತ್ತೆ ಸೊಸೆಯರು ಸೇರಿ ತಮ್ಮ ಪ್ಲಾಟ್ ಅಲ್ಲಿ ಟೆಂಟ್ ಹಾಕಿ
ಮೆಗಾ ಕೂಲರ್ ಸೇಲ್ಸ್ ಅಂತ
ಬೋರ್ಡ್ ಇಡ್ತಾರೆ. ಕೆಳಗೆ ವರಸೆಯಾಗಿರುವ ತರತರವಾದ ಕೂಲರ್ಸ್ ಇಡ್ತಾರೆ. ಶಾರದಾ ರಿಬ್ಬನ್ ಕಟ್ ಮಾಡ್ತಾಳೆ. ಎಲ್ಲರೂ ಆಕೆಯನ್ನ ಅಭಿನಂದಿಸುತ್ತಾ ಚಪ್ಪಾಳೆ ಹೊಡೆಯುತ್ತಾರೆ. ಟೆಂಟ್ ಒಳಗಡೆ ಬರುತ್ತಾರೆ. ಟೆಂಟ್ ಎಲ್ಲ ತಿರುಗಿ ನೋಡ್ತಾರೆ. ಎಲ್ಲ ತರಹದ ಕೂಲರ್ಸ್ ಹೊಸ ಹೊಸ ಮಾಡೆಲ್ಸ್ ಅಲ್ಲಿ ಇರುತ್ತೆ. ಪ್ರಸಾದ್ಗೆ ಸಂತೋಷವಾಗಿ ಅನ್ಸುತ್ತೆ.
ಸೊಸೆ, ಇಲ್ಲಿರುವ ಕೂಲರ್ಸ್ ನ ನೋಡ್ತಾ ಇದ್ರೆ ನಂಗೆ ಖಚಿತವಾಗಿ ಏನೋ ಒಂದು ಕೊಂಡ್ಕೋಬೇಕು ಅಂತ ಇದೆ. ಅಷ್ಟು ಚೆನ್ನಾಗಿದೆ ಅಮ್ಮ.
ಬಹಳ thanks ಮಾವಯ್ಯ. ಹೌದು ಮಮ್ಮಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಮಗಾಗಿ ದೊಡ್ಡ ಕೂಲರ್ನ ಮನೆಗ್ ಕಳ್ಸ್ಬಿಡು. ಮಮ್ಮಿ, ಅಣ್ಣ ಹಿಂಗೆ ಕಳ್ಸಿದ್ರೆ ನನಗ್ ಕೂಡ ದೊಡ್ಡ ಕೂಲರ್ಸ್ ಕಳ್ಸ್ಬೇಕು. ಮಕ್ಕಳೇ, ನೀವು ತಂಟೆ ಬಿಡಿ. ಮಾವಯ್ಯ ಮಾವಯ್ಯ ನಿಮ್ಮ ಹಸ್ತಗುಣ ಚೆನ್ನಾಗಿದೆ, ನೀವೇ ಒಂದು ಕೂಲರ್ ಕೊಂಡ್ಕೊಳ್ಳಿ.
ಹೌದು ರೀ, ಮನೆಗೆ ಕೊಂಡ್ಕೋಬೇಕು ಅಂತ ಇದ್ದೀರಲ್ಲ, ಅದೇನೋ ಇಲ್ಲೇ ಕೊಂಡ್ಕೊಂಬಿಡಿ, ಚೆನ್ನಾಗಿರುತ್ತೆ
ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಒಂದು ಕೂಲರ್ ಅನ್ನ ನೋಡಿ ಮೆಚ್ಚುತ್ತಾನೆ. ದುಡ್ಡು ಕೊಟ್ಟು ಆ ದೊಡ್ಡ ಕೂಲರ್ ಅನ್ನು ಕೊಂಡ್ಕೋತಾನೆ. ಅತ್ತೆ ಸೊಸೆಯರು ಬಹಳ ಸಂತೋಷ ಪಡುತ್ತಾರೆ.
ಸೊಸೆ, ಚೆನ್ನಾಗಿ ಕೂಲರ್ಸ್ ವ್ಯಾಪಾರ ಮಾಡ್ಕೊಳ್ಳಿ, ನಾನು ಮಗ ಈ ಕೂಲರ್ನ ತಗೊಂಡೋಗಿ ಮನೆಗೆ ಹೋಗ್ತೀವಿ.
ಹಾಗೆ ಮಾವಯ್ಯ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶರು ಮಕ್ಕಳು ಹೊರಟು ಹೋಗುತ್ತಾರೆ. ಶಾರದಾ ಅನಾಮಿಕಾ ಕೂಲರ್ಸ್ಗಾಗಿ ಬರ್ತಾ ಇರುವವರಿಗೆ ಅವರ ಬಜೆಟ್ ಅನ್ನು ತಿಳಿದುಕೊಂಡು ಅದಕ್ಕೆ ತಕ್ಕ ವಿಧದಿಂದಿರುವ ಕೂಲರ್ಸ್ ನ ಮಾರ್ತಾ ಇರ್ತಾರೆ. ಅನಾಮಿಕಾ ಮೈಕ್ ಹಿಡಿದುಕೊಂಡು, ಬನ್ನಿ ಸ್ವಾಮಿ ಬನ್ನಿ, ನಿಮ್ ಹತ್ರ ಇರುವ ಕಡಿಮೆ ಬಜೆಟ್ ಅಲ್ಲಿ ಬೆಸ್ಟ್ ಏರ್ ಕೂಲರ್ ನಮ್ಮ ಹತ್ರನೇ ಸಿಕ್ಕುತ್ತೆ, ಬನ್ನಿ ಸ್ವಾಮಿ ಬನ್ನಿ, ನೋಡ್ಕೊಳ್ಳಿ, ನಿಮ್ಗೆ ಹಿಡಿಸಿದ ಕೂಲರ್ಸ್ ನ ತಗೊಳ್ಳಿ ಎಂದು ಹೇಳುತ್ತಾ ಇದ್ದರೆ ಕೂಲರ್ ಬೇಕಾದವರು ಟೆಂಟ್ ಹತ್ರ ಬಂದು ಹಿಡಿಸಿದ ಕೂಲರ್ ಅನ್ನು ತಗೊಂಡು ಹೋಗ್ತಾ ಇರ್ತಾರೆ. ಹಾಗೆ ಕೂಲರ್ಸ್ ಎಲ್ಲವೂ ಚಕ ಚಕ ಮಾರಾಟವಾಗ್ತಾ ಇರುತ್ತೆ. ಅತ್ತೆ, ಹೀಗೆ ನಾವು ತಂದ ಕೂಲರ್ಸ್ ಮಾರಾಟವಾದ್ರೆ ಲಕ್ಷ ಅಲ್ಲ ಎರಡು ಲಕ್ಷ ವ್ಯಾಪಾರ ಮಾಡ್ಬೋದು.
ಹೌದು ಸೊಸೆ, ನೀನ್ ಹೇಳಿದಾಗ ಏನೋ ಅಂದ್ಕೊಂಡೆ, ಆದ್ರೆ ಇಷ್ಟೆಲ್ಲ ಕೂಲರ್ಸ್ ಮಾರಾಟವಾಗುತ್ತೆ ಅಂದ್ಕೊಂಡಿರ್ಲಿಲ್ಲ.
ನಾವು ಸರಿಯಾದ ಸಮಯದಲ್ಲಿ ಕಡಿಮೆ ರೇಟಿನಲ್ಲಿ ಕೂಲರ್ಸ್ ಮಾರಾಟ ಮಾಡ್ತಾ ಇದ್ದೀವಲ್ಲ ಅತ್ತೆ, ಇಷ್ಟು ದುಡ್ಡನ್ನ ಮಾವ ಹಿಂಗೆ ಕೊಟ್ರೆ ಶಾಕ್ ಆಗ್ತಾರಲ್ಲ.
ಮಾಮೂಲು ಶಾಕ್ ಅಲ್ಲ ಸೊಸೆ
ಎಂದು ಆ ದಿನ ಕತ್ತಲಾಗುವವರೆಗೂ ಇದ್ದು ಮಿಕ್ಕ ಎರಡು ಮೂರು ಕೂಲರ್ಸ್ ನ ಟ್ರಕ್ ಅಲ್ಲಿ ಹಾಕೊಂಡು ಮನೆಗೆ ತರುತ್ತಾರೆ. ಆ ದಿನ ರಾತ್ರಿ ಬಂದ ದುಡ್ಡನ್ನು ಪ್ರಸಾದ್ಗೆ ಕೊಡುತ್ತಾರೆ. ಪ್ರಸಾದ್ ಅಷ್ಟು ದೊಡ್ಡ ಮೊತ್ತದಲ್ಲಿ ಅಷ್ಟು ದುಡ್ಡನ್ನು ಒಂದೇ ಸಲ ನೋಡಿದ್ದಕ್ಕೆ ಎಷ್ಟೋ ಸಂತೋಷ ಪಡ್ತಾನೆ.
ಶಾರದಾ, ಇದು ನಿಜನೇ ಅಲ್ವಾ?
ಕನಸಲ್ವಲ್ಲ? ಅಲ್ಲ ರೀ, ನಿಜಾನೇ. ಬೇಕು ಅಂದ್ರೆ ಚಿವುಟ್ತೀನಿ ರೀ, ಇನ್ನೂ ನಂಬಿಕೆ ಬರ್ಬೇಕು ಅಂದ್ರೆ ಸೌಟ್ ಕಾಯಿಸಿ ಬರೆ ಇಡ್ತೀನಿ, ಆಗ ಕನಸಲ್ಲ ನಿಜ ಅಂತ ನಿಮ್ಗೆ ಅರ್ಥವಾಗತ್ತೆ.
ಬೇಡಮ್ಮ ಶಾರದಾ,
ಇದು ಕನ್ಸಲ್ಲ ಬಿಡು, ನಿಜಾನೇ ಎಂದು ದುಡ್ಡನ್ನು ನೋಡಿ ಸಂತೋಷ ಪಡ್ತಾ ಇರ್ತಾನೆ. ಹಾಗೆ ಅತ್ತೆ ಸೊಸೆಯರು ಬಿಸಿಲು ಕಾಲದಲ್ಲಿ ಶುರು ಮಾಡಿದ ಕೂಲರ್ಸ್ ವ್ಯಾಪಾರ ಚೆನ್ನಾಗಿ ಸಾಗ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಮನೆಯ ಮುಂದಿರುವ ಕಾರಿನ ಹತ್ತಿರ ಮದುಮಗ ರಮೇಶ್ ತನ್ನ ತಂದೆ ತಾಯಿ ಶಾರದಾ ಪ್ರಸಾದರ ಜೊತೆ ಸೇರಿ ನಿಂತಿರುತ್ತಾನೆ. ಮನೆಯೊಳಗೆ ಮದುಮಗಳು ಅನಾಮಿಕಾ ತನ್ನ ತಾಯಿ ತಂದೆಯರಾದ ರಾಜಯ್ಯ ಸುಜಾತರ ಹತ್ರ ಅಳ್ತಾ ಇರ್ತಾಳೆ. ರಾಜಯ್ಯ ಸುಜಾತರು ಕೂಡ ಕಣ್ಣೀರು ಹಾಕೋತಾ ಇರ್ತಾರೆ. ಹಿತ್ತಲಿನಲ್ಲಿ ಒಂದು ಕೋಲಿಗೆ ಕಟ್ಟಿರುವ ಮೇಕೆ ಕೂಡ ದುಃಖದಿಂದ ಕಣ್ಣೀರು ಹಾಕೊಳ್ತಾ ಅರಚ್ತಾ ಇರುತ್ತೆ. ಸುಜಾತ, ಇನ್ನು ಅತ್ತಿದ್ದು ಸಾಕು, ಮಗಳಿಗೆ ಅತ್ತೆಯವರ ಮನೆಯಲ್ಲಿ ಹೇಗಿರ್ಬೇಕು ಹೇಳು. ಹೊರಗಡೆ ಅಳಿಯನವರು, ಭಾವನವರು, ತಂಗಿಯಮ್ಮ ಹುಡುಗಿಗಾಗಿ ಎದುರು ನೋಡ್ತಾ ಇದ್ದಾರೆ. ಅಮ್ಮ, ನಿನ್ನನ್ನ ಅಪ್ಪನ ಬಿಟ್ಬಿಟ್ಟು ನಾನು ಅತ್ತೆ ಮನೆಗೆ ಹೋಗಲ್ಲ, ಇಲ್ಲೇ ಇರ್ತೀನಿ, ಅವರನ್ನು ಹೊರಟೋಗು ಅಂತ ಹೇಳಮ್ಮ. ಅಯ್ಯೋ ತಾಯಿ, ಇದೇ ಮಾತು ನೀನು ಮದ್ವೆಗ್ ಮೊದ್ಲು ಹೇಳಿದಿದ್ರೆ ನಮ್ಗಿಷ್ಟೊಂದು ಸಾಲವೇ ಆಗ್ತಿರ್ಲಿಲ್ವಲ್ಲೇ ಎಂದು ಸುಜಾತ ಹೇಳುತ್ತಲೇ ರಾಜಯ್ಯನಿಗೆ ಕೋಪ ಬರುತ್ತೆ. ಯಾವಾಗ ಏನ್ ಹೇಳ್ಬೇಕು ಕೂಡ ಗೊತ್ತಿಲ್ಲ ನಿಂಗೆ. ಅಮ್ಮ ಅನಾಮಿಕಾ, ಬಾ ತಾಯಿ, ನಿನ್ನನ್ನ ಕರ್ಕೊಂಡ್ ಹೋಗಿ ಅಳಿಯಂದ್ರ ಕೈಲಿ ಇಟ್ಟು ವಹಿಸಿಕೊಡೋದನ್ನ ಮುಗಿಸ್ತೀನಿ, ಬಾರಮ್ಮ. ಅದಲ್ಲಪ್ಪ, ನಾನ್ ಹೇಳೋದು ಕೇಳಿ, ನಾನು ಎಲ್ಲಿಗೂ ಹೋಗಲ್ಲ, ನನಗೆ ಮದ್ವೆ ಇಷ್ಟವಿಲ್ಲ, ನಾನು ನಿಮ್ ಜೊತೆನೇ ಇರ್ತೀನಿಯಪ್ಪ ಎಂದು ಹೇಳುತ್ತಿರುವ ಮದುಮಗಳು ಅನಾಮಿಕಳನ್ನು ಹೇಗೆ ಸಮಾಧಾನಿಸಬೇಕೋ ರಾಜಯ್ಯನಿಗೆ ಅರ್ಥವಾಗ್ತಾ ಇರ್ಲಿಲ್ಲ. ಆಗ ಸುಜಾತ ಸೇರ್ಕೊಂಡು, ನೋಡು ತಾಯಿ, ಒಂದು ಸಲ ಇಲ್ಲಿ ನೋಡಮ್ಮ, ನಡಬೇಕಾಗಿದ್ದ ಘೋರ ನಡೆದು ಹೋಗಿದೆ. ಈಗ ನಮ್ಮ ಮಗಳಿಗೆ ಮದ್ವೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ತಿಂದ್ ಹೋದ ನೆಂಟ್ರೇನಾದ್ರೂ ಹಿಂದಕ್ಕೆ ಬಂದು ಹೊಟ್ಟೆ ತುಂಬಾ ಮೆಕ್ಕಿ ಹೋದ ಊಟನ ವಾಪಸ್ ಕೊಡ್ತಾರ ಹೇಳು? ಕೊಟ್ಟ ಬಟ್ಟೆ ವಾಪಸ್ ಕೊಡ್ತಾರ? ಕೊಡಲ್ಲ. ಏನ್ ಮಾತಾಡ್ತಾ ಇದೀಯ ಸುಜಾತ? ಊಟ ಬಟ್ಟೆ ಅಂತ ಏನಿದೆಲ್ಲ? ಮಗಳಿಗೆ ನಾಲ್ಕು ಒಳ್ಳೆ ಮಾತು ಹೇಳಿ ವಯಸ್ಸು ಕೊಟ್ಬಿಟ್ಟು ಅತ್ತೆ ಮನೆಗೆ ಕಳಿಸ್ಬೇಕು ಹೊರತು ಅದಲ್ಲ ರೀ. ಬಾಯ್ ಮುಚ್ಚು, ನೀನು ಬಾ ತಾಯಿ ಎಂದು ಅಳುತ್ತಿರುವ ಅನಾಮಿಕಳನ್ನು ಕರೆದುಕೊಂಡು ಹೊರಗೆ ಬರುತ್ತಾನೆ. ಶಾರದಳ ಕೈಯಲ್ಲಿಡುತ್ತಾನೆ. ತಂಗಿಯಮ್ಮ, ಇನ್ನು ಮೇಲಿಂದ ಎಲ್ಲ ನೀನೇ ತಾಯಿ. ಅಮ್ಮನ ಹಾಗೆ ಪ್ರೇಮವನ್ನು ಹಂಚು, ಅತ್ತೆ ಹಾಗೆ ಕೆಲ್ಸ ಕಲ್ಸು. ಏನಾದ್ರೂ ತಪ್ಪು ಮಾಡಿದ್ರೆ ದೊಡ್ಡ ಮನಸ್ಸು ಮಾಡಿ ಕ್ಷಮಿಸು ತಾಯಿ. ದುಃಖ ಪಡಬೇಡಿ ಅಣ್ಣಯ್ಯ, ಅನಾಮಿಕ ಇನ್ಮೇಲಿಂದ ನನ್ನ ಸೊಸೆಯಲ್ಲ ಮಗಳು. ನೀವು ಹೇಳಿದ ಹಾಗೆ ನನ್ನ ಸೊಸೆನ ನನ್ನ ಹೊಟ್ಟೆಲಿಟ್ಕೊಂಡು ನೋಡ್ತೀನಿ. ಈ ಮಾತು ಸಾಕು ತಾಯಿ, ಇನ್ನು ಹೊರಟು ಬಿಡಿ, ದುರ್ಮುಹೂರ್ತ ಬರೋ ಹಾಗಿದೆ ಎಂದು ಹೇಳುತ್ತಲೇ ರಮೇಶ್, ಅನಾಮಿಕಾ, ಶಾರದಾ ಪ್ರಸಾದರು ಕಾರಿನಲ್ಲಿ ಕೂತ್ಕೋತಾರೆ. ಜಾಗೃತಿಯಾಗಿ ಹೋಗಿ ಭಾವನವರೇ ಎಂದು ಹೇಳುತ್ತಲೇ ಕಾರಿನಲ್ಲಿ ಹೊರಡುತ್ತಾರೆ. ಮನೆಯ ಹಿತ್ತಲಿನಲ್ಲಿ ಕಟ್ಟಿ ಹಾಕಿದ ಮೇಕೆ ಹಗ್ಗ ಬಿಚ್ಚಿಕೊಂಡು ರೋಡ್ ಮೇಲೆ ಓಡ್ತಾ ಅರ್ಚ್ತಾ ಇರುತ್ತೆ. ಕಾರಿನಲ್ಲಿರುವ ಅನಾಮಿಕಾ ಅಳ್ತಾ ಇದ್ದರೆ ಅವಳ ಪಕ್ಕದಲ್ಲೇ ಕೂತ್ಕೊಂಡ ಶಾರದಾ, ಇನ್ನು ಅತ್ತಿದ್ದು ಸಾಕು ಸೊಸೆ, ಕಣ್ಣೀರು ಒರೆಸ್ಕೋ ಎಂದು ಹೇಳುತ್ತಾ ಇರುವಾಗ ಕಾರು ಸಡನ್ ಆಗಿ ನಿಂತು ಹೋಗುತ್ತೆ. ಎಲ್ಲರೂ ಆಶ್ಚರ್ಯದಿಂದ ಮುಂದಕ್ಕೆ ನೋಡ್ತಾರೆ. ಮೇಕೆ ಅಡ್ಡವಾಗಿ ನಿಂತಿರುತ್ತೆ.
ಅನಾಮಿಕಾ ಮೇಕೆಯನ್ನು ನೋಡಿ ಕಾರಿನಿಂದ ಇಳಿತಾಳೆ. ಅಯ್ಯೋ ಮೇಕೆ ಮರಿ, ನೀನಾ? ಮನೆ ಹತ್ರ ಇರದೆ ಇಲ್ಲಿಗೆ ಯಾಕೆ ಬಂದೆ ಎನ್ನುತ್ತಾ ಮೇಕೆ ಹತ್ರ ಬರ್ತಾಳೆ. ಆಗಲೇ ತಂದೆ ರಾಜಯ್ಯ ಆಯಾಸ ಪಡುತ್ತಾ ಬರ್ತಾನೆ. ಎಷ್ಟು ಹೇಳಿದ್ರು ಕೇಳದೆ ನಿನಗಾಗಿ ಓಡ್ಕೊಂಡ್ ಬಂತು ತಾಯಿ, ಅವಳಿಗೆ ಹೇಳ್ಬಿಟ್ಟು ಹೋಗೋ. ಮೇಕೆ ಮರಿ, ಈಗ ನನ್ಗೆ ಮದುವೆ ಆಗಿದೆ, ನಾನು ನಿನ್ ಜೊತೆ ಇರಲಾರೆ, ನನ್ನ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ, ಇನ್ನು ಅಲ್ಲೇ ಇರ್ತೀನಿ. ಹಬ್ಬ ಬಂದಾಗ ನೋಡ್ಬೇಕು ಅನ್ಸ್ದಾಗ ಬರ್ತೀನಿ. ನಿನ್ನ ಅಮ್ಮ ಅಪ್ಪನ ನೋಡಿ ಎರಡು ದಿನ ಇದ್ದು ಹೋಗ್ತೀನಿ. ಇನ್ ಮೇಲಿಂದ ನೀನೇ ಅಪ್ಪ ಅಮ್ಮನ ನೋಡ್ಕೋಬೇಕು, ಹೋಗು ಅಪ್ಪನ್ ಜೊತೆ ಹೋಗು ಎಂದು ಅನಾಮಿಕ ಎಷ್ಟು ಹೇಳಿದರೂ ಆ ಮೇಕೆ ಅಲ್ಲಿಂದ ಕದಲೋದಿಲ್ಲ. ಕಣ್ಣೀರು ಹಾಕಿಕೊಳ್ಳುತ್ತಾ ಮೇಕೆ ಅನಾಮಿಕಳ ಕಾಲನ್ನ ನೆಕ್ತಾ ಇರುತ್ತೆ. ಅನಾಮಿಕಾ ಮೇಕೆಯ ಬಾಧೆಯನ್ನು ಅರ್ಥ ಮಾಡ್ಕೊಂಡು, ಅಪ್ಪ ಈ ಪುಟ್ಟ ತಾಯಿ ಕೂಡ ನನ್ ಜೊತೆನೆ ಬರ್ತೀನಿ ಅಂತ ಇದ್ದಾಳೆ ಎಂದು ಹೇಳುತ್ತಲೇ ಶಾರದಾ ಪ್ರಸಾದ್ ರಮೇಶರು ಕಾರಿನಿಂದ ಇಳಿತಾರೆ. ಮೇಕೆ ಹತ್ರ ಬರ್ತಾರೆ. ಅನಾಮಿಕಾ, ನಿನ್ ಜೊತೆ ಆ ಮೇಕೆಗೆ ಒಳ್ಳೆ ಅನುಬಂಧ ಇರೋ ಹಾಗಿದೆ. ಹೌದು ಅತ್ತೆ, ನಾನು ಹತ್ತು ವರ್ಷ ಇದ್ದಾಗ ಅಪ್ಪ ಇದನ್ನ ಮೇಕೆ ಸಂತೆಯಿಂದ ಕರ್ಕೊಂಡ್ಬಂದ್ರು. ನನ್ ಜೊತೆ ಆಡ್ತಾ ಪಾಡ್ತಾ ತಿರುಗ್ತಾ ಇತ್ತು, ದೊಡ್ಡದಾಗಿದೆ. ಇಲ್ಲಿ ನೋಡು ಸೊಸೆ, ನೀನು ಕೂಡ ಮೇಕೆನ ಕರ್ಕೊಂಡ್ ಹೋಗ್ಬೇಕು ಅಂತಿದ್ದೆ ಅಲ್ಲ? ಅದು ಮಾವಯ್ಯ. ಕರ್ಕೊಂಬ ತಾಯಿ, ನಿನಗಿಷ್ಟವಾದ ಮೇಕೆ, ನಿನ್ ಇಷ್ಟಪಡ್ತಾ ಇರುವ ಮೇಕೆ, ಇಬ್ರು ಒಂದೇ ಕಡೆ ಇರೋದೇ ನ್ಯಾಯ, ತಗೊಂಬ ಅಮ್ಮ. ಹೌದು ಸೊಸೆ, ಕರ್ಕೊಂಬ. ನಮ್ಮ ಕೂಡ ಮನೆ ಹಿಂದೆ ಹಿತ್ಲಿದೆ ಅಲ್ಲ, ಇಲ್ಲ ಅಂದ್ರೆ ಕೊಟ್ಟಿಗೆ ಇಲ್ಲ. ಈಗ ಈ ಮೇಕೆಗಾಗಿ ಹಾಕಿಸ್ತೀನಿ. ಅನಾಮಿಕಾ, ಅಮ್ಮ ಹೇಳಿದಳಲ್ಲ, ಈ ಮೇಕೆನ ಕರ್ಕೊಂಬ. ಡಿಕ್ಕಿ ತೆಗೆದಿಟ್ಟಿದ್ದೀನಿ, ಅದ್ರಲ್ಲಿ ಮಲಗ್ಸು. ಮನೆಗೆ ಹೋದ ಮೇಲೆ ಡಿಕ್ಕಿಯಿಂದ ತೆರೆದು ಹಿತ್ತಲಲ್ಲಿ ಇಡೋಣ. ಹಾಗಿರಿ, ನಿಮ್ಮೆಲ್ಲರದು ಬಹಳ ದೊಡ್ಡ ಮನಸ್ಸು, ಒಳ್ಳೆಯ ಮನಸ್ಸು ಎಂದು ಅನಾಮಿಕಾ ಹೇಳ್ತಾ ಇದ್ರೆ ರಮೇಶ್ ಡಿಕ್ಕಿಯ ಬಾಗಿಲು ತೆಗೆಯುತ್ತಾನೆ. ಮನೆಗೆ ಹೋದ್ಮೇಲೆ ಯಾವ್ದೋ ಒಂದು ಫಂಕ್ಷನ್ಗೆ ಕಟ್ ಮಾಡಿದ್ರೆ ಸರಿ ಹೋಗುತ್ತೆ ಎಂದು ಮನಸ್ಸಿನಲ್ಲಿ ಅಂದುಕೋತಾಳೆ ಶಾರದಾ. ಅನಾಮಿಕಾ ರಮೇಶ್ ಇಬ್ಬರು ಸೇರಿ ಡಿಕ್ಕಿಯಲ್ಲಿ ಮೇಕೆ ನೀಡುತ್ತಾರೆ. ಎಲ್ಲರೂ ಕಾರ್ ಹತ್ತುತ್ತಾರೆ. ಡಿಕ್ಕಿ ತೆಗೆದೇ ಇರುತ್ತೆ. ಕಾರು ಹಾಗೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಅದನ್ನು ನೋಡಿ ಸಂತೋಷದಿಂದ ರಾಜಯ್ಯ ತನ್ನ ಮನೆ ಕಡೆ ನಡೀತಾ ಇರ್ತಾನೆ. ಒಂದೆರಡು ಗಂಟೆಗಳ ಪ್ರಯಾಣದ ನಂತರ ಶಾರದಾ ಅವರ ಮಣ್ಣಿನ ಮನೆಗೆ ಬರ್ತಾರೆ. ಮದುಮಗ ರಮೇಶು, ಮದುಮಗಳು ಅನಾಮಿಕಾ ಅವರ ಜೊತೆ ಮೇಕೆ ಕೂಡ ಬಾಗಿಲ ಹತ್ರ ನಿಂತಿರ್ತಾರೆ. ಮನೆ ಕೆಲಸದ ಕಮಲ ಆರತಿ ತಂದು ಮಾಡ್ತಾಳೆ. ಮಗು ರಮೇಶು ಇಬ್ರು ಸೇರಿ ಬಲಗಾಲು ಮುಂದಿಟ್ಟು ಮನೆಯೊಳಗೆ ಹೋಗಿ. ಸರಿ ಮಮ್ಮಿ ಎಂದು ಹೇಳಿ ಇಬ್ಬರು ಸೇರಿ ಮನೆಯೊಳಗೆ ಕಾಲಿಡುತ್ತಾರೆ. ಅವರ ಹಿಂದೆ ಮೇಕೆ ಕೂಡ ಬಲಗಾಲಿಡುತ್ತದೆ. ಅದನ್ನು ನೋಡಿ ಅನಾಮಿಕಾ ಸಂತೋಷ ಪಡುತ್ತಾಳೆ. ಇಬ್ರು ರೂಮೊಳಗೆ ಹೋಗಿ ಸ್ನಾನ ಮಾಡಿ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಅಡುಗೆ ಮಾಡಿದ ಮೇಲೆ ಕರಿತೀನಿ, ಆಗ ಬನ್ನಿ ಹೋಗಿ. ಅತ್ತೆ, ನಾನು ಮಾತ್ರ ಹಿತ್ತಲಿನಲ್ಲಿ ಮೇಕೆನ ಕಟ್ಟು ಬರ್ತೀನಿ, ಹಾಗೆ ಹೊಲದ ಹತ್ರ ಹೋಗಿ ಹಚ್ಚನೆ ಹುಲ್ಲು ಕೊಯ್ಕೊಂಡ್ ಬರ್ತೀನಿ, ನನಗೆ ಅನುಮತಿ ಕೊಡಿ. ಅದಲ್ಲ ಸೊಸೆ, ಹೀಗೆ ಹಸಿರು ಹುಲ್ಲುಗಾಗಿ ಹೊಲದ ಹತ್ರ ಹೋಗ್ತೀಯೇನೋ? ಹೋಗ್ತೀನಿ ಅತ್ತೆ, ಪ್ಲೀಸ್ ಅತ್ತೆ. ಸರಿ ಅಮ್ಮ ಸೊಸೆ.
ಎಂದು ಹೇಳುತ್ತಲೇ ಮೇಕೆಯನ್ನು ಹಿತ್ತಲಿನಲ್ಲಿ ಕಟ್ಟುತ್ತಾಳೆ. ಕುಡಿಯೋದಕ್ಕೆ ನೀರು ಕೊಡ್ತಾಳೆ. ಕುಡುಗೋಲು ತೆಗೆದುಕೊಂಡು ಹೊಲದ ಹತ್ರ ಹೋಗ್ತಾಳೆ. ಶಾರದಾ ಕಿಚನ್ ಒಳಗೆ ಘಮಘಮ ಅನ್ನು ಅಡುಗೆ ಮಾಡ್ತಾ ಇರ್ತಾಳೆ. ಹಾಗೆ ಸಮಯ ಎರಡು ಗಂಟೆ ಕಳೆದ ನಂತರ ಹಸಿರು ಹುಲ್ಲನ್ನು ನೆತ್ತಿಯ ಮೇಲೆ ಇಟ್ಕೊಂಡು ಮನೆಗೆ ಬರ್ತಾಳೆ ಅನಾಮಿಕಾ. ಮೇಕೆಗೆ ಹಾಕುತ್ತಾಳೆ. ಅದನ್ನು ನೋಡಿ, ಸೊಸೆ ಅಡಿಗೆ ಪೂರ್ತಿಯಾಗಿದೆ, ತಿನ್ನುವಂತೆ ಬಾ. ಹಾಗೆ ಅತ್ತೆ ಎಂದು ಹೇಳಿ ಮನೆಯೊಳಗೆ ಬರುತ್ತಾಳೆ. ಎಲ್ಲರೂ ಕೂತ್ಕೊಂಡು ಶಾರದಾ ಮಾಡಿದ ಗಮ್ಮನೆ ಅಡುಗೆ ತಿಂತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸೊಸೆ ಅನಾಮಿಕಾ ಬೆಳಿಗ್ಗೆ ಎದ್ದು ಮೇಕೆ ಹತ್ರ ಬರ್ತಾ ಇದ್ಲು. ಸ್ವಲ್ಪ ಹೊತ್ತು ಆ ಮೇಕೆ ಜೊತೆ ಪ್ರೇಮದಿಂದ ಮಾತಾಡ್ತಾ ಇದ್ಲು. ಪುಟ್ಟುಮರಿ, ನನಗೆ ತುಂಬಾ ಮನೆ ಕೆಲಸ ಇದೆ, ನೀನು ಸ್ವಲ್ಪ ಹೊತ್ತು ಹಿತ್ತಲಲ್ಲೇ ಆಡ್ಕೋತಾ ಇರು ಸರಿನಾ? ನಾನು ಕೆಲಸವಾದ ಮೇಲೆ ಮತ್ತೆ ನಿನ್ ಹತ್ರ ಬರ್ತೀನಿ ಎಂದು ಹೇಳುತ್ತಲೇ ಮೇಕೆ ಸರಿ ಅನ್ನುವ ಹಾಗೆ ಅರ್ಚ್ತಾ ಇತ್ತು. ಅನಾಮಿಕಾ ಮನೆಯ ಮುಂದೆ ನೀರು ಚೆಲ್ತಾ ಇದ್ರೆ ಮೇಕೆ ರಂಗೋಲಿ ಡಬ್ಬನ ತರ್ತಾ ಇತ್ತು. ಅನಾಮಿಕಾ ಸಂತೋಷ ಪಡ್ತಾ ಇದ್ಲು. ಮೇಕೆ ತೆಗೆದುಕೊಂಡು ಬಂದ ರಂಗೋಲಿ ಡಬ್ಬ ತೆಗೆದು ರಂಗೋಲಿ ಹಾಕುತ್ತಾಳೆ. ಆ ನಂತರ ತಲೆ ಸ್ನಾನ ಮಾಡಿ ದೀಪವಿಡ್ತಾ ಇದ್ಲು. ಆ ತಕ್ಷಣ ಅಡಿಗೆ ಮನೆಯೊಳಗೆ ಗಮ್ಮನೆ ಅಡಿಗೆ ಮಾಡ್ತಾ ಇದ್ಲು. ಎಲ್ಲರೂ ತಿಂದು ಕೆಲಸಕ್ಕೆ ಹೋದ ಮೇಲೆ ಮೇಕೆ ಹತ್ರ ಬರ್ತಾ ಇದ್ಲು. ಮೇಕೆಯನ್ನು ಕರೆದುಕೊಂಡು ಮೇವಿಗೆ ಕರ್ಕೊಂಡು ಹೋಗ್ತಾ ಇದ್ಲು. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತೆ. ಸ್ವಲ್ಪ ದಿನಕ್ಕೆ ಅನಾಮಿಕಾ ತಾಯಿ ಆಗ್ತಾಳೆ ಎಂದು ತಿಳಿದು ಶಾರದಾ ಅವರು ಸುಜಾತ ಅವರು ಬಹಳ ಸಂತೋಷ ಪಡ್ತಾರೆ. ಸೊಸೆ, ಎಂತ ಶುಭವಾರ್ತೆ ಹೇಳ್ದೆ, ಬಹಳ ಸಂತೋಷವಾಗಿದೆ. ನಾನಿನ್ನು ನಂಬಲಾರ್ದೆ ಹೋಗ್ತಾ ಇದ್ದೀನಮ್ಮ, ನಾನು ಅಪ್ಪ ಆಗ್ತಾ ಇದ್ದೀನಿ ಅಂತ. ನಿಜ ರೀ, ಡಾಕ್ಟರ್ ಹತ್ರ ಹೋಗೋಣ. ಹೌದು ಮಗನೇ, ಸೊಸೆ ಹೇಳಿದ ಹಾಗೆ ಇಬ್ಬರು ಡಾಕ್ಟರ್ ಹತ್ರ ಹೋಗಿ. ಇಲ್ಲಿ ಕೆಲ್ಸ ಯಾವತ್ತೂ ಇರೋದೇ, ಆ ಕೆಲ್ಸವೆಲ್ಲ ನಾನು ಅಮ್ಮ ನೋಡ್ಕೋತೀವಿ. ಸರಿಯಪ್ಪ ಎಂದು ಅನಾಮಿಕಳನ್ನು ಕರೆದುಕೊಂಡು ರಮೇಶ್ ಹಾಸ್ಪಿಟಲ್ಗೆ ಹೋಗ್ತಾನೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅನಾಮಿಕಳಿಗೆ ನಿಧಾನ ನಿಧಾನವಾಗಿ ತಿಂಗಳು ತುಂಬ್ತಾ ಇರುತ್ತೆ. ಅದರಿಂದ ಶಾರದಾ ಅನಾಮಿಕಳನ್ನು ಜಾಗೃತಿಯಾಗಿ ನೋಡ್ಕೋತಾ ಇರ್ತಾಳೆ. ಇನ್ನು ರಮೇಶ್ ಕೆಲಸಕ್ಕೆ ಹೋಗ್ತಾ ಬೆಳಿಗ್ಗೆ ಒಂದು ಸಲ, ಸಾಯಂಕಾಲ ಒಂದು ಸಲ ಮೇಕೆಯನ್ನು ಹಾಗೆ ಹೊರಗೆ ಕರ್ಕೊಂಡು ಹೋಗ್ತಾ ಇದ್ದ. ಮೇಕೆ ತಾಯಿ ಆಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಮೇಕೆ ಆ ವಿಷಯವನ್ನು ಹೇಳ್ಬೇಕು ಅಂತ ಎಷ್ಟು ಪ್ರಯತ್ನ ಮಾಡಿದರೂ ಅನಾಮಿಕಳ ಹತ್ರಕ್ಕೆ ಕಳಿಸ್ತಾನೆ ಇರ್ಲಿಲ್ಲ. ಆ ದುಃಖದಿಂದ ಮೇಕೆ ಸರಿಯಾಗಿ ಮೇವು ತಿಂತಾ ಇರ್ಲಿಲ್ಲ, ನೀರು ಕುಡಿತಾ ಇರ್ಲಿಲ್ಲ, ದಿಗಿಲಿನಿಂದ ಇರ್ತಾ ಇತ್ತು. ಒಂದು ದಿನ ಅನಾಮಿಕಾ, ಏನು ಅಂದ್ರೆ ಮೇಕೆ ಹೇಗಿದೆ? ಚೆನ್ನಾಗಿದೆ ಅನಾಮಿಕಾ, ನೀನು ಹೇಳಿದ ಮೇಲೆ ನಾನ್ ನೋಡ್ಕೊಳ್ದೆ ಇರ್ತೀನ ಹೇಳು? ಎರಡು ಸಲ ಹಾಗೆ ಹೊರ ಕರ್ಕೊಂಡು ಹೋಗ್ತಾ ಇದ್ದೀನಿ, ಸಂತೋಷವಾಗಿದೆ ಎಂದು ಹೇಳುತ್ತಾ ಇದ್ದ. ಅನಾಮಿಕಾ ನಂಬುತ್ತಾಳೆ. ಸ್ವಲ್ಪ ದಿನಕ್ಕೆ ಅನಾಮಿಕಾ ಮುದ್ದಾದ ಮಗುವಿಗೆ ಜನ್ಮ ನೀಡುತ್ತಾಳೆ. ಎಲ್ಲರೂ ಬಹಳ ಸಂತೋಷ ಪಡ್ತಾರೆ. ಆದ್ರೆ ಅನಾಮಿಕಳಿಗೆ ತಾಯಿ ಹಾಲೇ ಇರ್ಲಿಲ್ಲ. ಅದರಿಂದ ಮಗ ಹರೀಶನಿಗೆ ಡಬ್ಬದ ಹಾಲು ಹಾಕ್ತಾ ಇದ್ರು. ಅನಾಮಿಕಾ ಮಗುವಿನ ಲಾಲನೆ ಪಾಲನೆ ನೋಡುತ್ತಾ ಮೇಕೆಯನ್ನು ಹಚ್ಚಿಕೊಳ್ಳದೆ ಇದ್ದಿದ್ಲು. ಅದು ಕೂಡ ತಾಯಿ ಆಗ್ತಾ ಇದೆ ಎಂದು ತಿಳಿದು ಅನಾಮಿಕಾ ಬಹಳ ಸಂತೋಷ ಪಡುತ್ತಾಳೆ. ಪುಟ್ಟು ತಾಯಿ, ನೀನು ಕೂಡ ತಾಯಿ ಆಗ್ತಾ ಇದೀಯಾ ಎಂದು ಸಮಯಕ್ಕೆ ಸರಿಯಾಗಿ ಮೇವು ನೀರು ಹಾಕುತ್ತಾ ಮೇಕೆಯನ್ನು ಚೆನ್ನಾಗಿ ನೋಡ್ಕೋತಾ ಇದ್ಲು. ಸ್ವಲ್ಪ ದಿನಕ್ಕೆ ಒಂದು ಮೇಕೆ ಮರಿಗೆ ಜನ್ಮವಿಟ್ಟು ತಾಯಿ ಮೇಕೆ ಸತ್ತು ಹೋಗುತ್ತೆ. ಅನಾಮಿಕಾ ಅದನ್ನ ತಡೀಲಾರ್ದೆ ಹೋಗ್ತಾಳೆ.
ಸತ್ತು ಹೋದ ಮೇಕೆಯನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ಹಿತ್ತಲಿನಲ್ಲೇ ಗುಂಡಿ ತೋಡಿ ಇಡುತ್ತಾರೆ. ಇನ್ನು ಆಗಿನಿಂದ ಇನ್ನು ಆಗಿನಿಂದ ಅನಾಮಿಕಾ ತನ್ನ ತಾಯಿ ಪ್ರೇಮವನ್ನು ಮಗ ಹರೀಶನಿಗೆ, ಚಿಕ್ಕ ಮೇಕೆ ಮರಿಗೆ ಹಂಚ್ತಾ ಇದ್ಲು. ಇನ್ನು ತನ್ನ ಮಗ ಹರೀಶನಿಗೂ ಚಿಕ್ಕ ಮೇಕೆ ಮರಿಗೂ ಡಬ್ಬದ ಹಾಲು ಹಾಕುತ್ತಾ ಎಷ್ಟೋ ಪ್ರೇಮದಿಂದ ನೋಡ್ಕೋತಾ ಇದ್ಲು. ಸೊಸೆಯ ತಾಯಿ ಪ್ರೇಮವನ್ನು ನೋಡಿ ಶಾರದಾ ಪ್ರಸಾದ್ ಅವ್ರಿಗೆ ಎಷ್ಟೋ ಆನಂದವಾಗ್ತಾ ಇರುತ್ತೆ. ಈ ವಿಧದಿಂದ ಅನಾಮಿಕಳ ಕುಟುಂಬ ಸಂತೋಷವಾಗಿ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ.